ಯಾದಗಿರಿಯಲ್ಲಿಂದು ಜಿಲ್ಲಾಡಳಿತ ಹಾಗೂ ಕೃಷಿ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಸಿರಿಧಾನ್ಯ ಮತ್ತು ಸಾವಯವ ಉತ್ಸವಕ್ಕೆ ಜಿಲ್ಲಾ ಉಸ್ತುವಾರಿ ಹಾಗೂ ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ದಿಮೆಗಳ ಸಚಿವ ಶರಣಬಸಪ್ಪ ದರ್ಶನಾಪುರ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್, ನಗರಸಭೆ ಅಧ್ಯಕ್ಷರಾದ ಲಲಿತಾ ಅನಪೂರ್, ಜಿಲ್ಲಾಧಿಕಾರಿ ಡಾ ಬಿ ಸುಶೀಲಾ ಸೇರಿದಂತೆ ಹಿರಿಯ ಅಧಿಕಾರಿಗಳು, ಕೃಷಿ ತಜ್ಞರು ಉಪಸ್ಥಿತರಿದ್ದರು. ಇದೇ ವೇಳೆ ಮಳಿಗೆಗಳಿಗೆ ಭೇಟಿ ಕೊಟ್ಟ ಸಚಿವರು ಕೃಷಿ ಯಂತ್ರೋಪಕರಣ ಬಳಕೆ, ಕೀಟನಾಶಕ ಸಿಂಪಡಣೆಗೆ ಡ್ರೋನ್ ಬಳಕೆ ಸೇರಿದಂತೆ ಕೃಷಿಯಲ್ಲಿ ನೂತನ ತಂತ್ರಜ್ಞಾನ ಅಳವಡಿಕೆ ಕುರಿತು ಮಾಹಿತಿ ಪಡೆದುಕೊಂಡರು. ನಂತರ ಶರಣಬಸಪ್ಪ ದರ್ಶನಾಪುರ ರಾಸಾಯನಿಕಗಳ ಬಳಕೆಯಿಂದ ಕೃಷಿ ಉತ್ಪನ್ನಗಳು ವಿಷಮುಕ್ತವಾಗುತ್ತಿದೆ. ರಾಸಾಯನಿಕ ಗೊಬ್ಬರಗಳ ಬಳಕೆ ಪ್ರಮಾಣ ಕಡಿಮೆಯಾಗಬೇಕು. ಸಾವಯವ ಕೃಷಿಗೆ ರೈತರು ಒತ್ತು ನೀಡಬೇಕು. ಸಿರಿಧಾನ್ಯಗಳ ಬಳಕೆಯಿಂದ ಜನರ ಆರೋಗ್ಯ ಸುಧಾರಣೆಯಾಗಲಿದೆ. ರೈತರಿಗೆ ರಾಜ್ಯ ಸರ್ಕಾರ ಕೃಷಿ ಯಂತ್ರೋಪಕರಣಗಳ ಖರೀದಿಗೆ ಸಬ್ಸಿಡಿ ನೀಡುತ್ತಿದೆ. ಅತ್ಯಾಧುನಿಕ ತಂತ್ರಜ್ಞಾನ ಬಳಕೆಗೂ ಆರ್ಥಿಕ ನೆರವು ನೀಡುತ್ತಿದ್ದು, ರೈತಾಪಿ ವರ್ಗ ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ನೀವು ನೋಡ್ಬೋದು, ಹಣ್ಣು ಇರ್ಬೋದು, ಹಂಪಲ ಇರ್ಬೋದು, ಕಾಯಿಪಲ್ಯ ಇರ್ಬೋದು, ಇವತ್ತು ಬೆಳೆಗಳೇ ಇರ್ಬೋದು, ಇವೆಲ್ಲ ಕೂಡ ನಾವು ನೋಡ್ಬೇಕಾಗುತ್ತೆ. ಯಾಕಂದ್ರೆ ಯಾವುದೇ ಒಂದು ಬೆಳೆಗೆ ನಾವು ಔಷಧಿ ಹೊಡಿಬೇಕಾದ್ರೆ ಒಂದು ಮಿತಿಲಿಂದ ಹೊಡೆದಾಗ ಮಾತ್ರ ನಮಗೆ ಒಳ್ಳೆ ಬೆಳೆಗಳು ಸಿಗ್ಲಕ್ ಸಾಧ್ಯ ಆಗುತ್ತೆ. ನಮ್ಗೆ ಅದು ಯಾವ ಕೂಡ ತಗೋಲ್ಲ, ಏನು ಸುಮ್ ಸಿಗ್ತದ ನಾವೇನು ಹಂಗೆ ಹೊಡ್ಕೊಂತ ಹೋಗ್ಬಿಡ್ತೀವಿ. ಕ್ವಾಂಟಿಟಿ ನೋಡಲ್ಲ, ಎಷ್ಟು ಎಕರೆಗೆ ಎಷ್ಟು ಹೊಡಿಬೇಕು, ಎಷ್ಟು ಹಾಕ್ಬೇಕು, ಎಷ್ಟು ಮಿಶ್ರಿತ ಮಾಡಬೇಕು, ಇವೆಲ್ಲ ಕೂಡ ನಮ್ಮ ರೈತರಿಗೆ ಇವೆಲ್ಲ ಕೂಡ ಮಾಹಿತಿ ಅಗತ್ಯ ಇದೆ. ಅದಕ್ಕಾಗಿ ಸಾಕಷ್ಟು ಇವತ್ತು ಯಂತ್ರಗಳನ್ನ ಇವತ್ತು ಎಫ್ ಪಿ ಒ ಮುಖಾಂತರ ಇವತ್ತು ಅವ್ರಿಗೆ ಫ್ರೀಯಾಗಿ ಇವತ್ತು ದ್ರೋಣ ಮುಖಾಂತರ ಇವತ್ತು ಸುಮಾರು ಮೂರೇ ನಾಲ್ಕು ದ್ರೋಣಗಳು ಬಂದವು ಎಫ್ ಪಿ ಒ ಮುಖಾಂತರ. ಇವತ್ತು ನಿಮ್ಗೆ ಅದು ಕೂಡ ಉಪಯೋಗ ಆಗ್ತಕ್ಕಂಥದ್ದು. ಇವತ್ತು ಸುಮಾರು ಕವಳಿ ಮಷೀನ್ ಸುಮಾರು ಹನ್ನೊಂದು ಲಕ್ಷ ಸಬ್ಸಿಡಿ ಅದಕ್ಕೆ ಇರ್ತಕ್ಕಂಥದ್ದು. ಬೇರೆ ಬೇರೆ ಒಂದು ಲಕ್ಷ, ಎರಡು ಲಕ್ಷ, ಮೂರುವರೆ ಲಕ್ಷವರೆಗೆ ಸಬ್ಸಿಡಿ ಇರ್ತಕ್ಕಂಥದ್ದು. ಇವೆಲ್ಲ ಕೂಡ ಸರ್ಕಾರ ತನ್ನದೇ ಆದಂತ ಹಣಕಾಸಿನ ಇತಿಮಿತಿಯಲ್ಲಿ ಇವತ್ತು ರೈತರಿಗೆ ಒದಗಿಸ್ತಕ್ಕಂಥ ಕೆಲಸ ಮಾಡ್ಬೇಕು.
ನಾವು ಹೇಳೋದು
ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಸಿರಿಧಾನ್ಯಗಳನ್ನು ಬೆಳೆಯುತ್ತಿದ್ದ ಕೃಷಿ ಭೂಮಿಯನ್ನು ಈಗ ವಾಣಿಜ್ಯ ಬೆಳೆಗಳು ಆವರಿಸಿಕೊಂಡಿವೆ. ಆದರೆ ಸಿರಿಧಾನ್ಯಗಳ ಸೇವನೆಯಿಂದ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದಾಗಿದೆ ಎಂದು ಹೇಳಿದರು.
ಜೋಳ ಎಲ್ಲ ಸಿರಿಧಾನ್ಯಗಳನ್ನು ಬೆಳೆದು ಎಲ್ಲರೂ ಆರೋಗ್ಯದಿಂದ ಇರ್ತಿದ್ರು. ಆದರೆ ಈಗ ಕಮರ್ಷಿಯಲ್ ಕ್ರಾಪ್ ಅಂತೇಳಿ ಕವಳಿ, ಹತ್ತಿ ಇದೆಲ್ಲ ಹಿಂದೆ ಬೆನ್ನತ್ತಿ ರೈತರು ಅದೇ ಬಿತ್ತೋದ್ರಿಂದ ಸಿರಿಧಾನ್ಯ ಬೆಳೆಯೋದು ಕಡಿಮೆ ಆಗಿರ್ತದೆ. ಅದರ ಸಲುವಾಗಿ ಈಗ ನಾವು ರೈತರಿಗೆ ಮತ್ತು ಪ್ರಚಾರ ಮಾಡಬೇಕಾದ್ರೆ ಅವ್ರು ಇದ್ದ ಭೂಮಿಯಲ್ಲಿ ಹತ್ತು ಎಕರೆ ಇರಲಿ, ಇಪ್ಪತ್ತು ಎಕರೆ ಇರಲಿ, ಅದರಲ್ಲಿ ಒಂದು ಎಕರೆ ಎರಡು ಎಕರೆ ಅದನ್ನು ಸಿರಿಧಾನ್ಯ ಬೆಳೆಯೋದಕ್ಕೆ ಪ್ರಯತ್ನ ಮಾಡಿದಾಗ ನಮ್ಮೆಲ್ಲರ ಆರೋಗ್ಯ ಸುಧಾರಿಸ್ತದೆ.